ನಮಸ್ಕಾರ ಗೆಳತಿಯರೇ, ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮದು ಎಕ್ಸಸೈಸ್ ಮತ್ತು ಪ್ರಾಣಾಯಾಮದಿಂದ ವಿಡಿಯೋ ಸ್ಟಾರ್ಟ್ ಆಗೈತಿ. ರೀಸೆಂಟಾಗಿ ನಾನು ಎಕ್ಸಸೈಸ್ ಮತ್ತು ಪ್ರಾಣಾಯಾಮನ ಸ್ಟಾರ್ಟ್ ಮಾಡೀನಿ. ಅದ್ರ ಜೊತೆಗೆ ಅನೀಶಂದು ಇವತ್ತು ಎಕ್ಸಾಮ್ ಐತಿ. ಆ್ಯನ್ಯುವಲ್ ಎಕ್ಸಾಮ್ ಸ್ಟಾರ್ಟ್ ಇವತ್ತಿಂದ, ಕನ್ನಡ ಸಬ್ಜೆಕ್ಟ್ ಐತಿ. ಇವತ್ತು ತಾರೀಖು ಫೆಬ್ರವರಿ 21, 2025. ಮನೆ ಕೆಲಸ ಎಲ್ಲ ಮುಗಿಸಿ ಬೆಳಿಗ್ಗೆ ಎದ್ದ ತಕ್ಷಣ ಎಕ್ಸಸೈಸ್ ಮುಗಿಸ್ಕೊಂಡು ಮನೆ ಕೆಲಸ ಮುಗಿಸ್ಕೊಂಡು ಈಗ ಊಟಕ್ಕೆ ಕುಂತೀನಿ. ಇವತ್ತು ಊಟದೊಳಗೆ ನಮ್ಮ ಮನೆಯೊಳಗೆ ಸ್ಪೆಷಲ್ ಅಂದ್ರೆ ಬಿಸಿ ಬಿಸಿ ರೊಟ್ಟಿ ಮತ್ತು ಎಣ್ಗಾಯಿ ಪಲ್ಯ ನೋಡಿರಿ. ಎಣ್ಗಾಯಿ ಪಲ್ಯ ರೆಸಿಪಿಯನ್ನು ನಾನು ನನ್ನ ಚಾನಲ್ನೊಳಗೆ ಆಲ್ರೆಡಿ ಅಪ್ಲೋಡ್ ಮಾಡೀನಿ. ಇನ್ನು ಯಾರು ನೀವು ನೋಡಿಲ್ಲ ಅಂತಂದ್ರೆ ಮೇಲ್ಗಡೆ ಐಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಉತ್ತರ ಕರ್ನಾಟಕದ ಸ್ಪೆಷಲ್ ತುಂಬ ಬದನೆಕಾಯಿ ಅಥವಾ ಎಣ್ಗಾಯಿ ಪಲ್ಯ ಅಂತೀವಿ. ಅದ್ರ ಜೊತೆಗೆ ಸ್ಪೆಷಲ್ ಆದಂತಹ ಅಗಸಿ ಹಿಂಡಿ ಮತ್ತು ಮೊಸರು ಬೆಸ್ಟ್ ಕಾಂಬಿನೇಷನ್ ನೋಡಿರಿ. ಅಗಸಿ ಹಿಂಡಿ ಮತ್ತು ಬದ್ನೆಕಾಯಿ ಪಲ್ಯ, ಅದ್ರ ಜೊತೆಗೆ ಬಿಸಿ ರೊಟ್ಟಿ ಇದ್ರಂತೂ ಮುಗ್ದೇ ಹೋಯಿತು. ಎಣ್ಗಾಯಿ ಪಲ್ಯ ಜೊತೆ ಕಟ್ಟಿ ರೊಟ್ಟಿನೂ ಚಂದ ಹತ್ತೈತಿ, ಬಿಸಿ ಚಪಾತಿನೂ ಚಂದ ಹತ್ತದ, ಮೊಸರನ್ನನೂ ಬೆಸ್ಟ್ ಕಾಂಬಿನೇಷನ್ ಎಲ್ಲದರ ಜೊತೆಗೂ ತುಮ್ಗಾಯಿ ಪಲ್ಯ. ಮತ್ತು ಎಲ್ಲ ಕೆಲಸ ಮುಗಿಸಿ ಇವತ್ತಿಂದ ಎಕ್ಸ್ಟ್ರಾ ಕೆಲಸ ನಂದು ಮನೆ ಕೆಲಸದ ಜೊತೆಗೇ ಎಕ್ಸ್ಟ್ರಾ ಕೆಲಸ ಏನಾರ ಒಂದು ಡೈಲಿ ಮಾಡ್ತಿರ್ತೀನಿ. ಇವತ್ತು ಫ್ರಿಜ್ ಕ್ಲೀನ್ ಮಾಡ್ಕೊಂಡೆ, ಯಾಕಂದ್ರೆ ಭಾಳ ದಿವಸಗಳಿಂದ ಫ್ರಿಜ್ ಕ್ಲೀನ್ ಮಾಡಿರಲಿಲ್ಲ, ಅದಕ್ಕೋಸ್ಕರ. ನಮ್ಮ ಡೈಲಿ ಕೆಲಸದ ಜೊತೆಗೆ ಒಂದು ಈ ರೀತಿಯಾದಂಥ ಸಣ್ಣ ಸಣ್ಣದು ಎಕ್ಸ್ಟ್ರಾ ಕೆಲಸ ಮಾಡ್ಕೋತ ಹೋದ್ವಿ ಅಂದ್ರೆ ವಜ್ಜೆ ಅನ್ಸಲ್ಲ. ಇಲ್ಲಾಂದ್ರೆ ಒಮ್ಮೆ ಎಲ್ಲ ಮಾಡೋದಂದ್ರೆ ಮೊದಲೇ ಕಿಚನ್ ಅಂತೂ ಮೇಲೆ ಮೇಲೆ ಹೊಲಸಾಗ್ತಾನೆ ಇರ್ತೈತಿ. ಇವತ್ತು ಫ್ರಿಜ್ ಜೊತೆಗೆ ನಾನು ಕಬೋರ್ಡ್ ಕೂಡ ಕ್ಲೀನ್ ಮಾಡೀನಿ, ಆದರೆ ವಿಡಿಯೋದೊಳಗೆ ಫ್ರಿಜ್ ಅಷ್ಟೇ ತೋರಿಸೀನಿ. ಅದನ್ನು ವಿಡಿಯೋ ಮಾಡ್ಬೇಕಂದ್ರೆ ಅಷ್ಟೊಂದು ಲಕ್ಷ್ಯಕ್ಕೆ ಬರಲಿಲ್ಲ ನನಗೆ. ಇವತ್ತು ಫ್ರಿಜ್ ಒಂದೇ ಕ್ಲೀನ್ ಮಾಡೋದು ವಿಡಿಯೋದೊಳಗೆ ಕ್ಯಾಚ್ ಮಾಡ್ಕೊಂಡೀನಿ. ಮುಂಜಾನೆ ಟೈಮ್ ಒಳಗೆ ನಾನು ಎಕ್ಸ್ಟ್ರಾ ಏನು ಕೆಲಸ ಮಾಡ್ತೀನಿ ಅಷ್ಟೇ, ಸಂಜೆನಾಗಂತೂ ಏನೂ ಎಕ್ಸ್ಟ್ರಾ ಕೆಲಸ ಆಗಲ್ಲ. ಓದೋದು ಮತ್ತು ಸ್ಟಿಚಿಂಗ್ ಕೆಲಸ ಇರ್ತಾವೆ. ಹುಡುಗರು ಮನ್ಯಾಗ ಇದ್ರಂದ್ರೆ ಅಂತೂ ಕೆಲಸ ಏನು ಜಾಸ್ತಿ ಆಗೋದೇ ಇಲ್ಲ. ಅದಕ್ಕೋಸ್ಕರ ಬೆಳಿಗ್ಗೆ ಟೈಮ್ನಲ್ಲೇ ಎಷ್ಟಾಗ್ತೈತೆ ಅಷ್ಟು ಮನೆ ಕೆಲಸದ ಜೊತೆಗೇ ಏನೋ ಅಂದ್ರೆ ಒಂದು ಎಕ್ಸ್ಟ್ರಾ ಕೆಲಸ ಒಂದರ ತನಕ ಎಲ್ಲ ಕೆಲಸ ಮುಗಿಸ್ಕೊಂಡಿರ್ತೀನಿ.
ನಿನ್ನೆ ದೇವ್ರ ಮನೆ cleaning ಮಾಡ್ಕೊಳ್ಳೋದಾಯಿತು ಶಿವರಾತ್ರಿ ಸಲುವಾಗಿ. ಇವತ್ತು ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೊಂಡಿನಿ. ಮತ್ತು ನಡು ವಿಡಿಯೋಸ್ಗಳನ್ನು ಕೂಡ ಮಾಡಿರಲಿಲ್ಲ. ಆವಾಗ ಡ್ರಾವರ್ಸ್ಗಳನ್ನು ಕಿಚನ್ದಲ್ಲಿರುವಂಥ ಡ್ರಾ ಇರ್ತಾವಲ್ಲ, ಫ್ಲೌಡ್ದು ಡ್ರಾ ಅದಾವಲ್ಲ, ಅವೆಲ್ಲ ಕೂಡ ಕ್ಲೀನ್ ಮಾಡ್ಕೊಂಡಿದ್ದೆ. ಇನ್ನೂ ಒಂದೆರಡು ಡ್ರಾವರ್ಸ್ ಮತ್ತು ಸೈಡ್ದು ಇನ್ನೊಂದು ಕಬೋರ್ಡ್ ಐತಿ ಆ ಕಿಚನ್ ಒಳಗಿಂದು, ಅದೊಂದಿಷ್ಟು ಕ್ಲೀನ್ ಮಾಡ್ಕೊಂಡೆ ಅಂದ್ರೆ ಅಡುಗೆ ಮನೆದು ಅರ್ಧ cleaning ಮುಗಿತೈತಿ. ಮತ್ತು ನಿನ್ನೆ ವ್ಲಾಗ್ ಯಾರು ನೋಡಿಲ್ಲ ಅಂತಂದ್ರೆ ಮೇಲ್ಗಡೆ ಐ ಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿನಿ ನೋಡ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ವಿಡಿಯೋವನ್ನು ನೋಡ್ಬೋದು. ನಿಮ್ಮ ಕಮೆಂಟ್ಸ್ಗಳಿಗೆ ನನ್ನ ರಿಪ್ಲೈ ವಿಡಿಯೋವನ್ನು ಇವತ್ತು ಎಡಿಟ್ ಮಾಡಾಕ್ತೀನಿ, ಅದು ಕೂಡ ಕಂಪ್ಲೀಟ್ ಆಗ್ತೈತಿ ಇವತ್ತು. ಅದನ್ನು ಕೂಡ ನನ್ನ ಚಾನಲ್ನೊಳಗೆ ಅಪ್ಲೋಡ್ ಮಾಡ್ತೀನಿ. ಇವೆಲ್ಲ ವಿಡಿಯೋಸ್ಗಳನ್ನು ನೀವು ನೋಡಬೇಕು ಅಂತಂದ್ರೆ ಮತ್ತು ಯಾರಾದರೂ ಗೃಹಿಣಿಯರು ಮತ್ತು TET CETಗಳಿಗೆ study ಮಾಡ್ತಾ ಇರೋರು ಗೃಹಿಣಿಯರಾಗಿ ಯಾವ ರೀತಿ study ಮಾಡಬೇಕು ಅನ್ನೋದನ್ನು ನೋಡಬೇಕು ಅಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಯಾಕಂದ್ರೆ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ಲಿಂಕ್ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ಚಾನಲ್ಗೆ ನೋಟಿಫಿಕೇಷನ್ ಬರ್ತೈತಿ. ಅದ್ರ ಜೊತೆಗೆ ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಆಲ್ಮೋಸ್ಟ್ ಫ್ರಿಜ್ ಎಲ್ಲ ಪೂರ್ತಿ ಕ್ಲೀನ್ ಆಗೈತಿ. ಮ್ಯಾಲಿಂದ ಅಷ್ಟೇ ಕ್ಲೀನ್ ಮಾಡ್ಕೋಬೇಕು, ಡೋರದೆಲ್ಲ ಒರೆಸ್ಕೋಬೇಕು. ಕಿಚನ್ ಕೂಡ ಪೂರ್ತಿಯಾಗಿ ಕ್ಲೀನ್ ಆಗೈತಿ. ಎಲ್ಲ ಕೆಲಸ ಮುಗಿಸಿ ಮ್ಯಾಲೆ ಹೋಗೋಷ್ಟಿಗೆ 1:30 ಆಗಿತ್ತು ಇವತ್ತು. ಮಧ್ಯಾಹ್ನ ಏನೂ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಅದ್ರ ಜೊತೆಗೆ ವಿಡಿಯೋ ಎಡಿಟಿಂಗ್ ಇತ್ತು. ಒಮ್ಮೆ ಸಂಜೆನಾಗ ವಿಡಿಯೋ ಮಾಡಾಕ್ತೀನಿ ನೋಡ್ರಿ. ಈಗ ಸಂಜೆಗೆ ಎಲ್ಲರೂ ಮುಖ ತಗೊಂಡು ದೀಪ ಹಚ್ಚಿ ಚಹಾದು ಎಲ್ಲ ಕುಡ್ದಾದ್ಮೇಲೆ ಈಗ ಅಭ್ಯಾಸ ಸ್ಟಾರ್ಟ್ ಮಾಡ್ತೀನಿ. ಯಾಕಂದ್ರೆ ಇವತ್ತು ಮಧ್ಯಾಹ್ನ ಮಾಡಿರಲಿಲ್ಲ. ಮಧ್ಯಾಹ್ನ ಅಭ್ಯಾಸಕ್ಕೆ ಕುಂತಿರ್ಲಿಲ್ಲ ಅಂದ್ರೆ ಸ್ವಲ್ಪ ಸಂಜೆನಾಗೆ ಜಲ್ದಿನೇ ಕುಂತ್ಬಿಡ್ತೀನಿ. 6ರಿಂದ 8ರ ತನಕ ಫಸ್ಟ್ 2 ತಾಸು ಅಭ್ಯಾಸ ಮುಗಿಸ್ಕೊಂಡ್ಬಿಡ್ತೀನಿ. ಆಮೇಲೆ ಸ್ವಲ್ಪ ಸ್ಟಿಚಿಂಗ್ ಕೆಲಸನೂ ಇರ್ತೈತಲ್ಲ, 8ರಿಂದ ಸ್ಟಿಚಿಂಗ್ ಕೆಲಸ ಮಾಡ್ಕೋತೀನಿ. ಇಲ್ಲ ಮಧ್ಯಾಹ್ನ ಟೈಮ್ನಲ್ಲೂ ಕೂಡ ಸ್ವಲ್ಪ ಎಡಿಟಿಂಗ್ ಜೊತೆಗೆ ಎಕ್ಸ್ಪೋರ್ಟ್ ಅದು ಮಾಡಿ ಎಕ್ಸ್ಪೋರ್ಟ್ ಮಾಡೋಕ್ಕೆ ಇಡಬೇಕಾಗ್ತೈತೆ ವಿಡಿಯೋಸ್ಗಳನ್ನು. ಆ ಟೈಮಲ್ಲಿ ಆವಾಗಲೂ ಕೂಡ ಸ್ಟಿಚಿಂಗ್ ಕೆಲಸ ಸ್ಟಾರ್ಟ್ ಮಾಡಿರ್ತೀನಿ. ಅದ್ರ ಜೊತೆಗೆ ಮನೆ ಮ್ಯಾಲಿಂದು ಕೂಡ ರೂಮ್ ಕ್ಲೀನ್ ಮಾಡ್ಕೊಳ್ಳೋದಿರ್ತೈತಿ. ಈ ರೀತಿಯಾಗಿ ಪ್ಲ್ಯಾನ್ ಹಾಕ್ಕೊಂಡು ನನ್ನ ಕೆಲಸವನ್ನು ಮುಗಿಸ್ಕೋತೀನಿ.
ಈಗ ನೋಡ್ರಿ 6 ಗಂಟೆ ಆಗೈತಿ. 6ರಿಂದ 8ರ ತನಕ ನಾನು ಸೈಕಾಲಜಿ ಓದಬೇಕು ಅಂತ ಅಂದ್ಕೊಂಡಿನಿ. ನೋಡೋಣ. ಸೈಕಾಲಜಿ ಇನ್ನೂ 4th lesson ಮುಗಿಲೇ ಇಲ್ಲ, ಇನ್ನೊಂದು 20 ಪೇಜ್ ಐತಿ, ಅದನ್ನು ಕಂಪ್ಲೀಟ್ ಮಾಡಬೇಕು. ಡೀಟೇಲಾಗಿ ಓದಿ ಬರ್ಕೋಬೇಕಲ್ಲ, ಹೀಗಾಗಿ ಸ್ವಲ್ಪ ಟೈಮ್ ಹಿಡಿತೈತಿ. ಇನ್ನು ನೆಕ್ಸ್ಟ್ ನಾವು ರಿವಿಷನ್ ಮಾಡ್ಕೋಬೇಕಾದ್ರೆ ನಮಗೆ ಈಸಿ ಆಗಿಬಿಡ್ತೈತಿ, ಜಲ್ದಿ ಜಲ್ದಿ ರಿವಿಷನ್ ಆಗ್ತೈತಿ, ಟೈಮ್ ಇಷ್ಟೊಂದೇನು ಹಿಡಿಯಂಗಿಲ್ಲ. ಬೇಕಾದಂಗೆ ನಾವು ಎಕ್ಸಾಮ್ ಟೈಮಲ್ಲಿ 2 ಟೈಮ್ಸ್ ರಿವಿಷನ್ ಮಾಡ್ಬೋದು. ಆ ಥರ ನಾವು ನೋಟ್ಸ್ ಮಾಡಿ ಇಟ್ಕೊಂಡ್ವಿ ಅಂತಂದ್ರೆ ಪಾಯಿಂಟ್ಸ್ ನೋಡಿದ್ರೆ ನಮ್ಗೆ ಬುಕ್ಕಿಂದೆಲ್ಲ ನೆನಪಾಗಬೇಕು, ಬುಕ್ ಓದಿದ್ದೆಲ್ಲ ಆ ರೀತಿಯಾಗಿ ಪಾಯಿಂಟ್ಸ್ ಮಾಡ್ಕೋಬೇಕು. ಮತ್ತು ನೀವೆಲ್ಲರೂ ಕೂಡ TETಗಾಗಿ study ಸ್ಟಾರ್ಟ್ ಮಾಡಿರಿ ಅಂತ ಅಂದ್ಕೊಂಡಿದ್ದೀನಿ. ಸ್ಟಾರ್ಟ್ ಮಾಡಿರಿ. ಈಗ 3ರಿಂದ 4 ಗಂಟೆ ಮಾಡಲೇಬೇಕು ನಾವು. ಇನ್ನೂ ಟೈಮ್ ಸಿಕ್ತು ಅಂದರೆ ಹೆಚ್ಚು ಅವರ್ಸ್ಗಳನ್ನು ಮಿನಿಮಮ್ 4 ಗಂಟೆ ಮಾಡಬೇಕು. ಹೆಚ್ಚು ಟೈಮ್ ಇತ್ತು ಅಂತಂದ್ರೆ ನಿಮ್ಗೆ 5ರಿಂದ 6 ಗಂಟೆ ತನಕ ಕೂಡ್ರಿ. ಈಗ ಮುಂದೇನಾದರೂ ಸ್ವಲ್ಪ ಕಡಿಮೆ ಟೈಮ್ ಸಿಕ್ಕಾಗ ಅಡ್ಜಸ್ಟ್ ಆಗ್ತೈತಿ. ಇಲ್ಲ ನಾವು ಈಗೇ ಕಡಿಮೆ ಟೈಮ್ ಸಿಕ್ಕರೂ ಕೂಡ ವೇಸ್ಟ್ ಮಾಡಿಕೊಂಡು ಕಡಿಮೆ ಮಾಡಾಕತ್ತೀವಿ ಅಂತಂದ್ರೆ ಮುಂದೆ ನಮಗೆ ಅಭ್ಯಾಸ ವಜ್ಜೆ ಹೋಗ್ತೈತಿ. ಅದಕ್ಕೋಸ್ಕರ ಇನ್ನೂ ನಂದು ಕನ್ನಡ ಮತ್ತು ಇಂಗ್ಲೀಷ್ ಸ್ಟಾರ್ಟೇ ಆಗಿಲ್ಲ TETಗಾಗಿ, ಅದನ್ನು ಕೂಡ ಸ್ಟಾರ್ಟ್ ಮಾಡಬೇಕು. ನೋಟಿಫಿಕೇಷನ್ ಬಿಟ್ಟ ಮೇಲೆ ಇಂಗ್ಲೀಷ ಮತ್ತು ಕನ್ನಡ ಸಬ್ಜೆಕ್ಟ್ಸ್ಗಳನ್ನು ಸ್ಟಾರ್ಟ್ ಮಾಡ್ತೀನಿ. ಈಗ EVS psychology ಮತ್ತು ಮ್ಯಾಥ್ಸನ್ನು ಸ್ಟಾರ್ಟ್ ಮಾಡೀನಿ. ನೀವು ಕೂಡ ಯಾವ್ಯಾವ ಲೆಸನ್ಗಳನ್ನು ಓದಿರಿ ಮತ್ತು ಎಷ್ಟು ಸೈಕಾಲಜಿ ಕಂಪ್ಲೀಟ್ ಆಗೈತೆ ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಅಂದ್ರೆ ನನ್ನ ಜೊತೆಗೆ ನಿಮ್ಮದು ಅಭ್ಯಾಸ ಹೆಂಗೆ ನಡೆದೈತಿ ಅನ್ನೋದು ಕೂಡ ನನಗೆ ಗೊತ್ತಾಗ್ತೈತಿ. ಇನ್ನು ಡೈಲಿ ಸ್ಟಡಿ ವ್ಲಾಗ್ಗಳು ಇನ್ನು ಮ್ಯಾಲಿಂದ ಅಪ್ಡೇಟ್ ಇರ್ತಾವು, ಯಾವುದೇ ಕಾರಣಕ್ಕೂ ಮಿಸ್ ಆಗಂಗಿಲ್ಲ. ರೆಗ್ಯುಲರಾಗಿ ಅಪ್ಡೇಟ್ ಮಾಡ್ತಿರ್ತೀನಿ ಅಭ್ಯಾಸದ ಬಗ್ಗೆ ನಿಮಗೆ. ಒಂದು ದಿವಸ ಯಾವಾಗಾದರೂ ಮಿಸ್ ಆಗ್ಬೋದು, ಏನಾದರೂ ಕೆಲಸ ಇತ್ತು ಹೊರಗಡೆ, ಇಲ್ಲ ಗೆಸ್ಟ್ ಬಂದಿದ್ದರು ಅಂದ್ರೆ ಅವಾಗ ಏನಾದರೂ ಸ್ವಲ್ಪ ಮಿಸ್ ಆಗ್ಬೋದು study ಅಷ್ಟೇ. ನೋಡಿರಿ, 8ರಿಂದ ಮತ್ತು 8:15ರಿಂದ ನಾನು 10 ಗಂಟೆ ತನಕ ಈ ಕುಚ್ಚು ರೆಡಿ ಮಾಡ್ಕೊಂಡಿನಿ, ಥ್ರೆಡ್ ಹಾಕಿ ರೆಡಿ ಮಾಡಿ ಇಟ್ಕೊಂಡಿನಿ. ನಾಳೆ ಮತ್ತು ಇದನ್ನು ಕೂಡ ಫುಲ್ ಮುಗಿಸ್ಬೇಕು ಹಾಕಿ. ಇನ್ನೊಂದು 2 ದಿವಸದೊಳಗೆ ಟೋಟಲಿ 5 ಸೀರೆ ಕುಚ್ಚಿದ್ದು ಅವುಗಳನ್ನೆಲ್ಲ ಹಾಕಿ ಮುಗಿಸ್ಬೇಕು. ಮತ್ತು ಇದು ಮೊನ್ನೆ ಒಂದು ದಿವ್ಸ ಹಾಕಿದ್ದು ಕುಚ್ಚ್ರಿ. ಅವತ್ತಿನ ದಿವ್ಸ ನಾನು ವ್ಲಾಗ್ ಮಾಡಿರಲಿಲ್ಲ, ಭಾಳ ಟೈಮ್ ಹಿಡೀತಿತ್ತು, ಅವತ್ತು ಅಭ್ಯಾಸ ಮಾಡೋಕ್ಕೂ ಆಗಲಿಲ್ಲ, ಅದಕ್ಕೋಸ್ಕರ ನಾನು ವ್ಲಾಗು ಮಾಡಲಿಲ್ಲ ಅವತ್ತು. ಇದಂತೂ ನಿನ್ನೆ ವಿಡಿಯೋ ಒಳಗೆ ತೋರಿಸೀನಿ ನಿಮಗೆ ಈ ಕುಚ್ಚು ಹಾಕಿದ್ದು. ಸಿಂಪಲ್ಲಾಗಿ ಬೇಬಿ ಕುಚ್ಚಿಗೆ ಈ ರೀತಿಯಾಗಿ ರೌಂಡ್ ಬೀಡ್ಸನ್ನು ಹಾಕಿ ಕುಚ್ಚು ಹಾಕೀನಿ.
ಇವೆಲ್ಲ ಪೀಕೋ ಫಾಲ ವಿತ್ ಕುಚ್ಚಿದ್ದು, ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಜಾಸ್ತಿ ಹಿಡೀತು. ಅಭ್ಯಾಸಕ್ಕೆ ಸ್ವಲ್ಪ ಟೈಮ್ ಕಡಿಮೆ ಆಯಿತು. ಆದ್ರೂ ಕೂಡ ಸ್ವಲ್ಪ 2-3 ಗಂಟೆ ಆದರೂ ಅಭ್ಯಾಸ ಬಿಟ್ಟಿಲ್ಲ, ನಾನು ಮಾಡ್ಕೋತಾನೆ ಅದೀನಿ. ಮತ್ತು ರಾತ್ರಿ ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಯವ್ರು ಬಂದಾದಮೇಲೆ ಅವರಿಗೆಲ್ಲ ಊಟಕ್ಕೆ ಕೊಟ್ಟು ಮತ್ತು study ಮಾಡೋಕೆ ಕುಂತೀನಿ. ಈಗ ಸೈನ್ಸ್ ತೊಗೊಂಡೀನಿ. 6th ಕ್ಲಾಸಿಂದು 14th lesson ಐತಿ.
14th lesson ಒಂದು ಸ್ವಲ್ಪ ಇತ್ತು ನೀರು ಪಾಠ, ಅದನ್ನು ಕಂಪ್ಲೀಟ್ ಮಾಡ್ಕೊಂಡಾದಮೇಲೆ 15th lesson start ಮಾಡೀನಿ. ಚಾಪ್ಟರ್ 15 ನಮ್ಮ ಸುತ್ತಲೂ ಗಾಳಿ ಅಂತ ಐತಿ, ಅದ್ರ ಬಗ್ಗೆ ಓದಿ ನೋಟ್ಸ್ ಮಾಡ್ಕೊಳಕ್ತೀನಿ. ಸ್ವಲ್ಪ ನೋಟ್ಸ್ ಪಾಯಿಂಟ್ಸ್ಗಳಿದ್ರೂ ಕೂಡ ನಾವು ಪೂರ್ತಿಯಾಗಿ ರೀಡ್ ಮಾಡಲೇಬೇಕಾಗ್ತೈತಿ. ಮತ್ತು ಈ ಆ್ಯಪ್ನ ಲಿಂಕನ್ನು ನಾನು ಆಲ್ರೆಡಿ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ಡೀಟೇಲಾಗಿ ತೋರಿಸ್ಕೊಟ್ಟೀನಿ. ಇನ್ನೂ ನೋಡಿಲ್ಲ ಅಂತಂದ್ರೆ ಮೇಲ್ಗಡೆ ಐಕಾನಲ್ಲಿ ಲಿಂಕ್ ಬರಾಕ್ತೈತೆ ನೋಡಿರಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಈ ಪ್ರೈಮರಿ ಬುಕ್ಸ್ಗಳಿಗಾಗಿ ನಾವು ಆ್ಯಪನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಪಾಠಗಳನ್ನು ಯಾವ ರೀತಿ ಫೈಲ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ನಿಮ್ಗೆ ಅಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಹಿಡಿದು 10thವರೆಗೂ ಎಲ್ಲ ಬುಕ್ಸ್ಗಳು ಸಿಗ್ತಾವೆ. ಅಲ್ಲಿ ನೀವು ಡೌನ್ಲೋಡ್ ಮಾಡಿಕೊಂಡು study ಮಾಡ್ಬೋದು. ಇದರದ್ದು ಯೂಸ್ ಎಲ್ಲರೂ ತೊಗೋತೀರಿ ಅಂತ ಅಂದ್ಕೊಂಡಿನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ ಮತ್ತು ಈ ವಿಡಿಯೋ ಎಂಡಲ್ಲೂ ಕೂಡ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ, ಆ್ಯಪನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಪ್ರೈಮರಿ ಬುಕ್ಸ್ಗಳಿಗಾಗಿ ಅಂಥೇಳಿ. ಆಲ್ಮೋಸ್ಟ್ ಸೈನ್ಸ್ 6th ಕ್ಲಾಸಿಂದ ಪೂರ್ತಿ ಮುಗಿಲಾಕ ಬಂತು. ಇನ್ನು ಒಂದು ಚಾಪ್ಟ್ರ್ ಆಯಿತು ಅಂತಂದ್ರೆ ಪೂರ್ತಿಯಾಗಿ ಸೈನ್ಸ್ ಮುಗಿತೈತಿ. ನೆಕ್ಸ್ಟ್ 7th ಕ್ಲಾಸಿಂದ ಸ್ಟಾರ್ಟ್ ಮಾಡೋಕ್ಕಿಂತಲೂ ಮುಂಚೆ ಸ್ವಲ್ಪ ಮ್ಯಾಥ್ಸನ್ನು ತೊಗೋತೀನಿ. ಅದ್ರ ಜೊತೆಗೆ ಮ್ಯಾಥ್ಸ್ ವಿಡಿಯೋಸ್ಗಳನ್ನು ಕೂಡ ಮಾಡಿರಿ ಅಂತೇಳಿ ಭಾಳಷ್ಟು ಜನ ರಿಕ್ವೆಸ್ಟ್ ಮಾಡ್ಕೊಂಡಾರ, ಅದನ್ನು ಮಾಡ್ತೀನಿ. ಮತ್ತು ಅದ್ರ ಜೊತೆಗೆ ನಾನು ಕೂಡ ಮ್ಯಾಥ್ಸ್ ನೋಟ್ಸನ್ನು ಮಾಡ್ಕೋಬೇಕು. ಒಂದು ವಾರದವರೆಗೂ ಸ್ವಲ್ಪ ಮ್ಯಾಥ್ಸ್ ಕಡೆಗೆ ಗಮನ ಕೊಡ್ತೀನಿ. ಇನ್ನೊಂದು ಚಾಪ್ಟರ್ ಮುಗಿದಾದ್ಮೇಲೆ ಮ್ಯಾಥ್ಸ್ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿಗೆ ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ನೋಡೋಣ ಎಷ್ಟಾಗ್ತೈತಿ ಅಷ್ಟು ಕಂಪ್ಲೀಟ್ ಮಾಡ್ಕೋತೀನಿ ಇವತ್ತು. ವಿಡಿಯೋ ಇಷ್ಟ ಆದರೆ ಮತ್ತು ಯೂಸ್ಫುಲ್ ಅನ್ನಿಸ್ತು ಅಂತಂದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆಗೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊರಿ, ಅವ್ರಿಗೂ ಕೂಡ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ ಸ್ಟಡಿಯನ್ನು ಮಾಡೋದಕ್ಕೆ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ.